ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಸೌಮ್ಯ ವ ಕುಲಕರ್ಣಿ, ವಿಜಯಪುರದಿಂದ. ನನ್ನ ಕ್ರಮ ಸಂಖ್ಯೆ 4. ಕನ್ನಡ ಕವಿಗುಚ್ಛ ಸಾಹಿತ್ಯ ಬಳಗವು ಏರ್ಪಡಿಸಿರುವ ಯೂಟ್ಯೂಬ್ ಕವನ ಸ್ಪರ್ಧೆಗಾಗಿ ರಾಮ ನಿನ್ನೊಲುಮೆಯಿಂದ ಶೀರ್ಷಿಕೆಯಡಿಯಲ್ಲಿ ಬರೆದ ಕವನ. ಶಿಖರವೇರಿ ಸೂರ್ಯ ಬಂದಾಯ್ತು, ಜಗದ ತುಂಬೆಲ್ಲ ಸೊಬಗ ಬೀರಿತ್ತು. ಶಿಖರವೇರಿ ಸೂರ್ಯ ಬಂದಾಯ್ತು, ಜಗದ ತುಂಬೆಲ್ಲ ಸೊಬಗ ಬೀರಿತ್ತು. ಅಂಧಕಾರವನ್ನು ಹೋಗಲಾಡಿಸಲು ಫಲಿಸಿತು ನೂರಾರು ವರ್ಷಗಳ ತಪಸ್ಸು. ಅಂಧಕಾರವನ್ನು ಹೋಗಲಾಡಿಸಲು ಫಲಿಸಿತು ನೂರಾರು ವರ್ಷಗಳ ತಪಸ್ಸು. ಕುದುರೆಯನ್ನು ಸುವರ್ಣರಥಕ್ಕೆ ಕಟ್ಟಿ ಸಾರಥಿಯು ಕಾಯುತಿಹನು ಸಜ್ಜಾಗಿ. ಕುದುರೆಯನ್ನು ಸುವರ್ಣರಥಕ್ಕೆ ಕಟ್ಟಿ ಸಾರಥಿಯು ಕಾಯುತಿಹನು ಸಜ್ಜಾಗಿ. ರಾಜನಿಗಾಗಿ ಕ್ಷಣಗಣನೆ ಶುರುವಾಗಿ ಕಾಯುತ್ತಿಹೆವು ನಾವೆಲ್ಲರೂ ಕೈಕಟ್ಟಿ. ರಾಜನಿಗಾಗಿ ಕ್ಷಣಗಣನೆ ಶುರುವಾಗಿ ಕಾಯುತ್ತಿಹೆವು ನಾವೆಲ್ಲರೂ ಕೈಕಟ್ಟಿ. ವನವಾಸದ ಕಳೆಯನ್ನು ಕಿತ್ತೆಸೆದು ನವಭಕ್ತಿ ಬೀಜವು ಮನದಲ್ಲಿ ಇಳಿದು. ವನವಾಸದ ಕಳೆಯನ್ನು ಕಿತ್ತೆಸೆದು ನವಭಕ್ತಿ ಬೀಜವು ಮನದಲ್ಲಿ ಇಳಿದು. ನವ ಚಿಗುರು ಸವಿಯುವ ಕ್ಷಣ ಬಂದಾಯ್ತು, ಒಡಲೊಳಗಿನ ಅಳುಕು ದೂರವಾಯ್ತು. ನವ ಚಿಗುರು ಸವಿಯುವ ಕ್ಷಣ ಬಂದಾಯ್ತು, ಒಡಲೊಳಗಿನ ಅಳುಕು ದೂರವಾಯ್ತು. ಪ್ರಕೃತಿಯು ಸಜ್ಜಾಗಿ ಕಾದು ಕುಳಿತಿದೆ, ಮೋಡಗಳು ಬಾನಲ್ಲಿ ಚಿತ್ತಾರ ಬಿಡಿಸಿದೆ. ಪ್ರಕೃತಿಯು ಸಜ್ಜಾಗಿ ಕಾದು ಕುಳಿತಿದೆ, ಮೋಡಗಳು ಬಾನಲ್ಲಿ ಚಿತ್ತಾರ ಬಿಡಿಸಿದೆ. ಮರಗಳು ಗಾಳಿಯ ಕೂಡಿ ಹಾಡುತ್ತಿವೆ, ಧರೆಗೆ ವರುಣನ ಆಗಮನ ಆಗುತ್ತಿದೆ. ಮರಗಳು ಗಾಳಿಯ ಕೂಡಿ ಹಾಡುತ್ತಿವೆ, ಧರೆಗೆ ವರುಣನ ಆಗಮನ ಆಗುತ್ತಿದೆ. ಒಲಿದು ಬಂದ ಭಾಗ್ಯವಿದು ನಮಗೆ ರಾಘವನ ಒಲುಮೆಯಿಂದ ಮನಕ್ಕೆ. ಒಲಿದು ಬಂದ ಭಾಗ್ಯವಿದು ನಮಗೆ ರಾಘವನ ಒಲುಮೆಯಿಂದ ಮನಕ್ಕೆ. ಕುಣಿದು ಸ್ವಾಗತಿಸೋಣ ಆ ಕ್ಷಣವನ್ನ, ಅರಳಿ ಕಂಗೊಳಿಸುತ್ತಿಹ ದಿನವನ್ನ. ಕುಣಿದು ಸ್ವಾಗತಿಸೋಣ ಆ ಕ್ಷಣವನ್ನ, ಅರಳಿ ಕಂಗೊಳಿಸುತ್ತಿಹ ದಿನವನ್ನ. ಧನ್ಯವಾದಗಳು.